ಮನೆಯೊಳಗೆ ಅಡಗಿದೆ ಚಾಲುಕ್ಯರ ವೈಭವ. ಲಕ್ಕುಂಡಿಯಲ್ಲಿ ಹತ್ತು ಅಡಿ ಆಳದಲ್ಲಿ ಪುರಾತನ ದೇವಸ್ಥಾನ ಪತ್ತೆಯಾಗಿದೆ. ಗದಗ ಜಿಲ್ಲೆಯ ಪ್ರಸಿದ್ಧ ಪ್ರವಾಸಿ ತಾಣ ಹಾಗೂ ಐತಿಹಾಸಿಕ ನಗರಿ ಲಕ್ಕುಂಡಿಯಲ್ಲಿ ಅತ್ಯಂತ ಅಚ್ಚರಿಯ ಸಂಗತಿಯೊಂದು ಬೆಳಕಿಗೆ ಬಂದಿದೆ. ಸಾಮಾನ್ಯ ಮನೆಯೆಂದು ಭಾವಿಸಿ ದಶಕಗಳಿಂದ ವಾಸವಿದ್ದ ಕಟ್ಟಡದ ಒಳಭಾಗದಲ್ಲಿ ಕಲ್ಯಾಣ ಚಾಲುಕ್ಯರ ಕಾಲದ ಭವ್ಯ ದೇವಸ್ಥಾನವೊಂದು ಪತ್ತೆಯಾಗಿದ್ದು, ಇತಿಹಾಸಕಾರರು ಹಾಗೂ ಪುರಾತತ್ವ ಇಲಾಖೆ ಗಮನ ಸೆಳೆದಿದೆ. ಹೊರನೋಟಕ್ಕೆ ಮನೆಯೊಳಗೆ ಶಿವನ ಸನ್ನಿಧಿ. ಲಕ್ಕುಂಡಿ ಗ್ರಾಮದ ಚೌಕಿಮಠ ಕುಟುಂಬಕ್ಕೆ ಸೇರಿದ ನಿವಾಸವೊಂದು ಹೊರನೋಟಕ್ಕೆ ಹಳೆಯ ಕಾಲದ ಸಾಮಾನ್ಯ ಮನೆಯಂತೆ ಕಾಣ್ತಾ ಇತ್ತು. ಆದರೆ ಈ ಮನೆಯ ಒಳಭಾಗದಲ್ಲಿ ಹತ್ತು ಅಡಿಗಳಷ್ಟು ಆಳದಲ್ಲಿ ಮಣ್ಣಿನಿಂದ ಮುಚ್ಚಿ ಹೋಗಿದ್ದ ಸುಂದರವಾದ ಈಶ್ವರ ಹಾಗೂ ಅರ್ಧನಾರೀಶ್ವರ ದೇವಾಲಯಗಳು ಪತ್ತೆಯಾಗಿವೆ. ಚಾಲುಕ್ಯರ ಶೈಲಿಯ ಸೂಕ್ಷ್ಮ ಕೆತ್ತನೆಗಳು ಮತ್ತು ಭವ್ಯವಾದ ಕಂಬಗಳು ಈ ಗುಡಿಯ ಸೌಂದರ್ಯವನ್ನ ಸಾರ್ತಾ ಇವೆ. ಮಣ್ಣಿನ ಅಡಿಯಲ್ಲಿ ಹೂತು ಹೋದ ಪರಂಪರೆ ಈ ನಿವಾಸದಲ್ಲಿ ಶರಣಯ್ಯ, ಶೇಖರಯ್ಯ, ಬಸವ್ವ, ಕೊಟ್ರಯ್ಯ ಹಾಗೂ ಈಶ್ವರಮ್ಮ ಚೌಕಿಮಠ ಅವರ ಬಡ ಕುಟುಂಬಗಳು ವಾಸವಾಗಿವೆ. ಹಲವಾರು ತಲೆಮಾರುಗಳಿಂದ ಈ ದೇವಸ್ಥಾನದ ಮೇಲೆಯೇ ಅವರು ವಾಸವಿದ್ದು, ಇತ್ತೀಚೆಗೆ ಈ ಐತಿಹಾಸಿಕ ಸಂಪತ್ತು ಬೆಳಕಿಗೆ ಬಂದಿದೆ. ಈ ಕೆತ್ತನೆಗಳು ಹಾಗೂ ವಾಸ್ತುಶಿಲ್ಪದ ವಿನ್ಯಾಸವು ಕಲ್ಯಾಣ ಚಾಲುಕ್ಯರ ಕಾಲಕ್ಕೆ ಸೇರಿದ್ದೆಂದು ಅಂದಾಜಿಸಲಾಗಿದೆ. ಪರ್ಯಾಯ ವ್ಯವಸ್ಥೆಗೆ ಕುಟುಂಬ ಮನವಿಯನ್ನ ಐತಿಹಾಸಿಕ ಸ್ಮಾರಕವನ್ನು ಸಂರಕ್ಷಿಸುವ ನಿಟ್ಟಿನಲ್ಲಿ ಚೌಕಿಮಠ ಕುಟುಂಬವು ಉದಾರತೆಯನ್ನ ಮೆರೆದಿದೆ. ನಾವು ತುಂಬಾ ಬಡವರಾಗಿದ್ದು ಈ ಮನೆಯನ್ನ ಆಶ್ರಯಿಸಿದ್ದೇವೆ. ಸರ್ಕಾರವು ನಮಗೆ ಸೂಕ್ತ ಪರಿಹಾರ ನೀಡಿ ವಾಸಿಸಲು ಪರ್ಯಾಯ ಜಾಗವನ್ನ ಕಲ್ಪಿಸಲು ನಮಗೆ ಮನಸ್ಸನ್ನ ಮಾಡಬೇಕು. ಈ ಅಮೂಲ್ಯವಾದ ಐತಿಹಾಸಿಕ ಸಂಪತ್ತನ್ನ ಉಳಿಸಲು ನಾವು ನಮ್ಮ ಮನೆಯನ್ನ ಬಿಟ್ಟುಕೊಡಲು ಸಿದ್ಧರಿದ್ದೇವೆ ಎಂದು ಕುಟುಂಬದ ಸದಸ್ಯರು ಮನವಿಯನ್ನ ಮಾಡಿದ್ದಾರೆ. ಇನ್ನು ಜೀರ್ಣೋದ್ಧಾರಕ್ಕೆ ಸಾರ್ವಜನಿಕರ ಆಗ್ರಹ. ಹೊಸದಾಗಿ ಪತ್ತೆಯಾದ ಈ ಸ್ಮಾರಕವು ಲಕ್ಕುಂಡಿಯ ಪ್ರವಾಸಿ ನಕ್ಷೆಯಲ್ಲಿ ಪ್ರಮುಖ ಸ್ಥಾನ ಪಡೆಯುವ ಸಾಧ್ಯತೆ ಇದೆ. ಸರ್ಕಾರ ಮತ್ತು ಪುರಾತತ್ವ ಇಲಾಖೆ ತಕ್ಷಣವೇ ಗಮನವನ್ನು ಹರಿಸಿ ಈ ಮನೆಯನ್ನ ವಶಕ್ಕೆ ಪಡೆದು ಇಲ್ಲಿರುವ ದೇವಸ್ಥಾನದ ಜೀರ್ಣೋದ್ಧಾರ ಮಾಡಬೇಕು ಹಾಗೂ ಈ ಐತಿಹಾಸಿಕ ರಹಸ್ಯವನ್ನ ಜಗತ್ತಿಗೆ ಪರಿಚಯಿಸಬೇಕು ಎಂಬುದು ಸಾರ್ವಜನಿಕರ ಒತ್ತಾಸೆಯಾಗಿದೆ.
ಕುಟುಂಬ ಅಲ್ಲಿ ಎರಡು ಅದಾವೆ ರೀ. ಇಲ್ಲೊಂದು ಐತ್ರಿ, ಇಲ್ಲೊಂದು, ಇದು ಒಂದು.
ಈಗ ಅಲ್ಲಿ ಒಳಗೆ ಬರ್ತಿರಲ್ಲ ಎಂಟ್ರೆನ್ಸ್, ಅಲ್ಲಿ ಇಷ್ಟು
ಇಷ್ಟು.
ವ್ಯವಸ್ಥೆ ಮಾಡ್ಯಾರ ಅವ್ರು ಬಿಟ್ಟು ಬಾಜು ಮನೆ ಹಾಕಿಸ್ಕೊಂಡ್ರು, ಬಿಟ್ರು ಅವರು. ಹ್ಞೂ, ಇದು ಒಂದು ಅದ್ರಂತಾಗೈತಿ ಮಾಡಿ ಅನ್ನೋದು ಒಂದು ಉದ್ದೇಶ ನಮ್ದು.
ಹಂಗೆ ಇದು ಒಂದು ಆಗ್ತದೆ. ನಿಮ್ಮ ಹೆಸರು ಸರ್?
ಮಲ್ಲಿಕಾರ್ಜುನ ಪತ್ರಿಮಠ.